ಆ ಡಿಜಿಟಲ್ ಪ್ಲಾಟ್ಫಾರ್ಮ್ ಒಂದಕ್ಕೆ ಚಿನ್ನಯ್ಯ ಹಿಂದೆ ಕೊಟ್ಟಿದ್ದ ಎನ್ನಲಾದ ಇಂಟರ್ವ್ಯೂ ಅದನ್ನ ನಾನು ಕೇಳಿಸ್ಕೊಂಡೆ ಹಾಗೆ ಇದರಲ್ಲಿ ಕುಸುಮಾವತಿ ಅವರು ಬರೆದಿರುವ ದೂರಿನ ಪ್ರತಿಯಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ ಅಲ್ಲಿ ಚಿನ್ನಯ್ಯ ಹೇಳಿರೋದು ರವಿ ಪೂಜಾರಿ ಹಿಂಗ್ ಹೇಳದ ಅಂತ ಹೇಳಿ ಅಂದ್ರೆ ಪ್ರತ್ಯಕ್ಷ ಸಾಕ್ಷಿ ಇಲ್ಲಿ ಚಿನ್ನಯ್ಯ ಕೂಡ ಅಲ್ಲ ರವಿ ಪೂಜಾರಿ ಜೀವಂತ ಜೀವಂತವಾಗಿಲ್ಲ ಸೊ ಹೀಗೆ ಯಾರೋ ಯಾರಿಗೂ ಹೇಳಿದ್ದ ಅನ್ನೋದ್ರ ಆಧಾರದ ಮೇಲೆ ನೀವು ಕೂಡ ಈ ಕೇಸ್ನ ಬಗ್ಗೆ ಅದರ ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ಓದಿರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ ಯಾರೋ ಯಾರಿಗೂ ಹೇಳಿದ್ದ ಅನ್ನೋದ್ರ ಆಧಾರದ ಮೇಲೆ ಮರುತನಿಖೆಗೆ ಆಸ್ಪದ ಇದೆಯಾ ಈ ಪ್ರಕರಣ ಅಂತ ಮರುತನಿಖೆಗೆ ಆಸ್ಪದ ಇದೆಯೋ ಇಲ್ವೋ ಅನ್ನೋದನ್ನ ಆ ಕಡೆ ಇಟ್ಟು ಇಲ್ಲಿ ತನಕ ದಿನೇಶ್ ಗಾಣಿಗ ಹೇಳಿದಂಗೆ ಮರುತನಿಕೆ ಮಾಡೋದಾದ್ರೆ ನಾವು ಅದಕ್ಕೆ ಇವತ್ತು ಬದ್ಧ ಸೌಜನ್ಯಾಗೆ ನ್ಯಾಯ ಸಿಗುವ ವಿಚಾರದಲ್ಲಿ ನಮ್ದು ಯಾವ ಅಬ್ಜೆಕ್ಷನ್ ಇಲ್ಲ ನಮ್ದು ಇಲ್ಲಿ ತನಕ ಏನ್ ವಾದ ಇತ್ತು ಅಂತಂದ್ರೆ ದಯವಿಟ್ಟು ಆಗ್ರಹಿಸಿ ಸರ್ಕಾರಕ್ಕೆ ಯಾಕಂದ್ರೆ ನಾನು ನೀವು ಮಾಡಕ್ ಆಗಲ್ಲ ಅದನ್ನ ಅವ್ರ ಪೇರೆಂಟ್ಸ್ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ ನೀವೇ ಹೋಗ್ಬೇಕು ನಾವು ಆಗಲ್ಲ ಈಗ ಸದ್ಯ ಚೆನ್ನೈನ ಮುಖಾಂತರವಾದ್ರೂ ಅವ್ರ ಎಸ್ ಐ ಟಿ ಆಫೀಸ್ ತನಕ ಬಂದು ಇವಾಗ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ ನಾವು ಅನ್ಕೊಂಡಿದ್ವಿ ಈ ಸಾಕ್ಷಿಗಳನ್ನ ಹಿಡ್ಕೊಂಡಿದ್ರಲ್ಲ ಅವ್ರನ್ನ ಕರ್ಕೊಂಡೋಗಿ ನೋಡಿ ಇವ್ರ ಈ ಸಾಕ್ಷಿ ಇದೆ ಇವ್ರ ಈ ಸಾಕ್ಷಿ ಇದೆ ಅಂತ ನೋಡಿ ಇವತ್ತು ಹೇಳ್ತಾ ಇದಾರೆ ಅವತ್ತು ಮಣ್ಣ ಸಂಕದಲ್ಲಿ ನೋಡಿದ ಒಂದು ಸಾಕ್ಷಿ ಬಂದಿದೆ ಅಂತ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋತಿ ನೋಡಿದಿವಿ ಅಂತ ಈ ಹಿಂದೆ ಮಹೇಶ್ ತಿಂಗ್ರೋಡಿ ಅವರು ಹೇಳಿದ್ರು ಒಂದು ರೆಸಾರ್ಟ್ ಅಲ್ಲಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಆಮೇಲೆ ಅಲ್ಲಿ ಹಾಕಿದ್ರು ಅಂತ ಅಂದ್ರೆ ಗೊತ್ತಿಲ್ಲ ಇಲ್ಲಿ ಸುಮಾರು ಡಿಫರೆನ್ಸಸ್ ಆಫ್ ಒಪಿನಿಯನ್ಸ್ ಇದೆ ಅವರವ್ರ ಆಂಗಲ್ ಅಲ್ಲಿ ಅವ್ರು ಬೇಕಾದ ಹಾಗೆ ಸ್ಟೋರಿಗಳನ್ನ ಇಲ್ಲಿ ಹೇಳಿದ್ದಾರೆ ಬಟ್ ಇಲ್ಲಿ ಅನ್ಯಾಯ ಆಗಿದೆ ಆ ಹೆಣ್ಣು ಮಗುಗೆ ಆ ಹೆಣ್ಣು ಮಗುವಿಗೆ ಅನ್ಯಾಯವಾಗಿ ಸಾಕ್ಷಿಯನ್ನ ಜೇಬಲ್ ಇಟ್ಕೊಂಡು ಆಲ್ರೆಡಿ ಹನ್ನೆರಡು ವರ್ಷ ತಡ ಮಾಡಿದ್ದಾಗಿದೆ ಆಕೆಗೆ ಸಿಗೋ ನ್ಯಾಯ ಅಟ್ಲೀಸ್ಟ್ ಈಗ ಬಂದಿದ್ದಾರೆ ಈಗ ಚೆನ್ನಯ್ಯ ಬಿಡಿ ಇವಾಗ ಚೆನ್ನಯ್ಯ ನನ್ನ ಪ್ರಕಾರ ಪಾಪ ಆ ಮನುಷ್ಯನ್ಗೆ ಏನ್ ಹೇಳಿ ಬನ್ನೋ ಏನಾಯ್ತು ಏನ್ ಕತೆನೋ ಫೈನಲಿ ಇವತ್ತು ಒಬ್ಬ ಲಾಯರ್ ಇಲ್ದಿರೋ ಪರಿಸ್ಥಿತಿ ಬಂದು ನಿಂತಿದೆ ಆ ಇವತ್ತು ಅವನ ಮೇಲೆ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಸಹಿತ ಫೈಲ್ ಆಗಕ್ಕೆ ರೆಡಿ ಮಾಡ್ತಾ ಇದಾರೆ ಅಂದ್ರೆ ಎಲ್ಲ ಗೊತ್ತಿತ್ತು ಅಂತ ಬಟ್ ಇದೆಲ್ಲದಕ್ಕೂ ಪೂರಕವಾಗಿ ಒಂದು ಆರ್ ತಿಂಗಳ ಹಿಂದೆ ಬಂದಂತಹ ಒಂದು ನಿಮಿಷ ನಿಮಿಷ ನೀವು ಹೇಳಿದ್ರಲ್ಲಿ ನನ್ಗೊಂದು ಅನುಮಾನ ಅಂದ್ರೆ ಆತನ ಮೇಲೆ ಇನ್ನೊಂದು ಕೇಸನ್ನ ಫೈಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆಂದ್ರೆ ಏನು ಅಲ್ಲ ಪ್ರಯತ್ನ ಇಸಿ ನೋಡಿ ಇವಾಗ ಅವನು ಇವಾಗ ನಾವು ಹೇಳ್ತಾ ಅನಧಿಕೃತವಾಗಿ ಬರುತ್ತಿರುವ ಮಾಹಿತಿಯ ಪ್ರಕಾರ ಅವ್ನು ತಪ್ಪೊಪ್ಕೊಂಡ ಅದು ಇದು ಅವ್ನು ವಶಕ್ಕೆ ಪಡೆದ್ರು ವಶಕ್ಕೆ ಏನ್ ಪಡೀತಾರೆ ಸಹಜ ಅದು ಅವನಿಗೆ ಒಂದು ಏನು ಪ್ರೊಟೆಕ್ಷನ್ ಅಲ್ಲಿ ಬಂದವನು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಬಂದವನು ಅವನನ್ನೇ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅಂತಂದ್ರೆ ಅವ್ನು ಹೇಳೋದ್ರಲ್ಲಿ ಏನೋ ಮಿಸ್ಟೇಕ್ ಆಗಿತ್ತು ಸೂರ್ಯ ಮುಕುಂದ್ ಅವರಿದ್ರು ವಕೀಲರು ಕೂಡ ಅವ್ರ ಹತ್ರ ಕೇಳಿದೆ ಎರಡೇ ಚಾನ್ಸಸ್ ಒಂದ ಅವ್ನು ಹೇಳ್ದಾಗ ಏನು ಸಿಗ್ಲಿಲ್ಲ ಅನ್ನೋದು ಇಲ್ಲದೆ ಹೋದ್ರೆ ಆತ ಸುಳ್ಳು ಹೇಳ್ದ ಇದನ್ ಬಿಟ್ಟು ಬೇರೆ ಏನಾದ್ರೂ ಇದೆಯಾ ಅಂದ್ರೆ ಅವ್ರು ಇರ್ಲಿಕ್ಕಿಲ್ಲ ಇದೆರಡೇ ಪಾಸಿಬಿಲಿಟಿ ಅಂತ ಹೇಳಿದಾರೆ ಇಷ್ಟೇ ಅಂತಲ್ಲ ಪಾಸಿಬಿಲಿಟೀಸ್ ನಾನು ನಾನು ಹೇಳೋದು ಈಗ ಅನಧಿಕೃತ ಮಾಹಿತಿ ಅಂತಾನೆ ಹೇಳೋಣ ಯಾಕಂದ್ರೆ ಎಸ್ ಕಡೆಯಿಂದ ಬಂದಿಲ್ಲ ಇವತ್ತು ಮೀಡಿಯಾ ಟ್ರಯಲ್ ಬೇಡ ಅಂತ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರಲ್ಲ ಯಾರೋ ಕೆಲವು ಮಾಧ್ಯಮಗಳು ಅಂತ ಸ್ವಾಮಿ ಅವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡ್ಬೇಕಾದ್ರೆ ಎಲ್ಲ ಎಲ್ಬ ಮುಚ್ಕೊಂಡಿದ್ರಿ ಏನ್ ಬೈದೇ ಇರೋ ಮಾತುಗಳಿಲ್ಲ ಅವರೇ ಮಾಡಿದ್ದು ಇಷ್ಟೇ ಸಿಕ್ತು ಹಿಂಗೆ ಆಯ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡಿ ಮಾಡಿ ಹೋಗಿ ಕಂಪ್ಲೇಂಟ್ ಬರೋ ತನಕ ಸೈಲೆಂಟ್ ಆಗಲಿಲ್ಲ ಇವತ್ತು ಮಾಧ್ಯಮಗಳು ಮೇನ್ ಸ್ಟ್ರೀಮ್ ಅವತ್ ಹೇಳಿದ್ರು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬರ್ತಾ ಇಲ್ಲ ಎಲ್ಲ ಪೇಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವ್ರು ಬರೋಲ್ಲ ಹಂಗೆ ಹಿಂಗೆ ಅಂತ ಮೇನ್ ಸ್ಟ್ರೀಮ್ ಮೀಡಿಯಾದ ಅವ್ರು ಇವಾಗ ಇರೋ ವಿಷಯ ಮಾತಾಡ್ತೀವಿ ಯಾಕೆ ಬರ್ಲಿಲ್ಲ ಅನ್ನೋದಕ್ಕೂ ಅನೇಕ ಬಾರಿ ಕೊಟ್ಟಿದ್ದೀವಿ ಕೆಲವು ವಿಚಾರಗಳನ್ನ ಮಾತನಾಡದೇ ಇರೋ ರೀತಿಯಲ್ಲಿ ಕಾನೂನಾತ್ಮಕವಾಗಿ ನಿರ್ಬಂಧ ಇತ್ತು ಆ ನಿರ್ಬಂಧ ತೆರವಾದ್ಮೇಲೆ ಸೌಜನ್ಯ ಹೆಸರು ತೆಗೆದುಕೊಳ್ತಾ ಇದೀವಿ ವೀರೇಂದ್ರ ಹೆಗಡೆ ಅವರ ಹೆಸರು ಕೂಡ ಮಾಧ್ಯಮಗಳು ತೆಗೆದುಕೊಳ್ತಾ ಇದೀವಿ ಕಾನೂನಾತ್ಮಕ ನಿರ್ಬಂಧ ಮಾತ್ರ ನಮ್ಮನ್ನ ತಡೆದಿದ್ದು ಪೇಮೆಂಟ್ ಇತ್ಯಾದಿ ಇತ್ಯಾದಿ ಮಾತಾಡೋರು ಮಾತಾಡ್ಕೊಳ್ಳಿ ಐಡಿಯಾನೇ ಇಲ್ಲ ಸುಮ್ಮನೆ ಮಾತಾಡೋ ಮಾತಾಡೋ ಈ ಮಾತಾಡ್ತಿದ್ದಾರೆ ನಾನು ಹೇಳೋದು ಎಷ್ಟರ ಮಟ್ಟಿಗೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ವರ್ಕ್ ಮಾಡ್ತವೆ ಅಂದ್ರೆ ಒಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ಸಾಕಷ್ಟು ಜನ ಅಂತಿದ್ದಾರೆ ಮೀಡಿಯಾದಲ್ಲಿ ಸುಳ್ಳು ಹೇಳ್ತಿದ್ದಾರೆ ಅವ್ರು ಯಾರು ಕೊಟ್ಟರು ಮಾಹಿತಿ ಅಂತ ಆ ಮನುಷ್ಯನ ಊರು ಈ ರೋಡ್ ಅನ್ನೋದನ್ನ ಐ ಟಿಯಿಂದ ಯಾರು ಮಾಹಿತಿ ಕೊಟ್ಟಿರಲಿಲ್ಲ ಅದನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳೇ ಫಸ್ಟ್ ಹೇಳಿದ್ದು ಊರಿಗೆ ಹೋಗಿ ಅವರ ಹೆಂಡತಿಯನ್ನು ಮಾತಾಡಿಸ್ಕೊಂಡು ಬಂದ್ರಿ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಜನಗಳು ನೋಡೋರ್ಗೆ ಅನ್ನಿಸ್ಲಿ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸುಳ್ಳು ಸುಳ್ಳನ್ನು ಹೇಳಕ್ಕಾಗಲ್ಲ ಯಾಕಂದ್ರೆ ಅವ್ರಿಗೆ ಅವ್ರ ಅವರ ಲೈಸೆನ್ಸ್ನ ಅಲ್ಲಿ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವರಿಗೆ ಅವರದೇ ಆದ ಕೆಲವು ಲಿಮಿಟ್ಸ್ ಇರ್ತವೆ ಅದನ್ನ ದಾಟಿ ಸುಮ್ಮನೆ ಸುಳ್ಸು ಸುದ್ದಿಗಳನ್ನು ಯಾರು ಮಾಡ್ಲಿಕ್ಕೆ ಆಗಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ಅವತ್ತು ನಮ್ಗೆ ಆಶ್ಚರ್ಯ ಆಗೋದು ಇವತ್ತು ಮೀಡಿಯಾ ಟ್ರಯಲ್ ಮಾಡಬೇಡಿ ಅಂತ ಹೇಳ್ತಿರೋದು ಯಾರು ಗೊತ್ತಾ ಅವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ರಯಲ್ ಪುಂಕಾನು ಪುಂಕವಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸುಳ್ಳುಗಳನ್ನ ಹೇಳ್ತಿದ್ರಲ್ಲ ಅವ್ರು ಇವತ್ತು ಹೇಳ್ತಾ ಇದಾರೆ ಮೀಡಿಯಾ ಟ್ರಯಲ್ ಮಾಡ್ಬೇಡಿ ಎಸ್ ಐ ಟಿಯ ದಿಕ್ಕನ್ನ ಬದಲಾಯಿಸ್ಬೇಡಿ ಐ ಟಿ ಅದು ಪಾಡಿಗೆ ತನಿಖೆ ಮಾಡ್ಲಿಕ್ಕೆ ಬಿಡಿ ಆಮೇಲೆ ಸಮೀರ್ ಹೇಳ್ತಾನೆ ನೋಡಿ ಕೇಸ್ ಆಗಿದೆ ಇವಾಗ ನಾವು ನೀವು ಮಾತಾಡಿ ಏನಿದೆ ಸ್ವಾಮಿ ಯಾವತ್ತು ಮಾತಾಡಿದ್ದು ಐ ಟಿ ಎಸ್ಐ ಟಿ ಅವನು ಒಳಗಡೆ ಒಳಗಡೆ ನೀವು ಇಷ್ಟು ಶುದ್ಧ ವಿಡಿಯೋಗಳನ್ನ ಮಾಡಿ ಹಿಂಗೆ ಆಯ್ತು ಅದೇ ಆಯ್ತು ಅಂತ ಆಮೇಲೆ ಇವತ್ತು ಈ ಚಿನ್ನಯ್ಯನ್ ಮೇಲೆ ಅವನಿಗೆ ಗೊತ್ತಿದ್ರು ಸಹಿತ ಅವ್ನು ಹೇಳ್ತಿಲ್ಲ ಅಂತ ಮೊಹಮ್ಮದ್ ಸಮೀರ್ ಮಾಡಿದ ಮೊದಲ ವಿಡಿಯೋದಲ್ಲಿ ಕ್ಲಿಯರ್ಲಿ ಹೇಳ್ತಾನೆ ಅವತ್ತು ಊರಲ್ಲಿದ್ದ ಊರಲ್ಲಿದ್ದ ಮೊಬೈಲ್ ಅಲ್ಲಿ ಫೋನ್ ಮಾಡಿ ಅವರಿಗೆ ಅರ್ಜೆಂಟ್ ಶವ ಉಳಬೇಕು ಬಾ ಅಂತ ಕರಿತಾರೆ ಅವನು ಊರಲ್ಲಿದ್ದೀನಿ ಅಂತ ಹೇಳ್ತಾನೆ ಆಗ ಇವ್ರು ಹೇಳ್ತಾರೆ ಹೆಂಗೆ ಊರ್ಗೋದೆ ಅಂತ ಹೇಳಿ ಅಪ್ಪಿ ತಪ್ಪಿ ಅವನ ಅವತ್ತು ಇದ್ದಿದ್ರೆ ಶವ ಮುಚ್ಚಾಕಿ ಈ ಕೇಸ್ ಇದಕ್ಕೇನೆ ಇದಕ್ಕೇನೆ ದಿನೇಶ್ ಅವ್ರಿಗೆ ಕೇಳಿದ್ದು ಚಿನ್ನಯ್ಯ ಅವರನ್ನ ಸಾಕ್ಷ್ಯ ಅಂತ ಹೇಳಿ ಈ ಸೌಜನ್ಯ ಪ್ರಕರಣದಲ್ಲಿ ಪರಿಗಣಿಸಲಿಕ್ಕೆ ಸಾಧ್ಯನಾ ಅನ್ನೋ ಅನುಮಾನಕ್ಕೆ ಈ ಯೂಟ್ಯೂಬ್ ಕೊಟ್ಟಿರೋ ಇಂಟರ್ವ್ಯೂ ಇಂಟರ್ವ್ಯೂಲು ದಿನೇ ಸರ್ ಚಿನ್ನಯ್ಯ ಹೇಳಿರೋದು ಏನು ನಾನ್ ನೋಡ್ದೆ ಅಂತಾಗ್ಲಿ ಅಥವಾ ನಾನು ಸೌಜನ್ಯ ಬಾಡಿಯನ್ನ ಸಾಗಸ್ತೆ ಎಲ್ಲ ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ ಸರ್ ನಾನು ಸೌಜನ್ಯ ದೇಹವನ್ನ ಸಾಗಸ್ತೆ ಅಂತಾಗ್ಲಿ ಅಥವಾ ಹೂತಿಡ್ಲಿಕ್ಕೆ ನನಗೆ ಆದೇಶ ಬಂತು ಅಂತಾಗ್ಲಿ ಹಾಗಲ್ಲ ಅಲ್ಲ ಅಲ್ವಾ ರವಿ ಪೂಜಾರಿ ನನ್ನ ಹತ್ರ ಹಿಂಗ್ ಹೇಳದ ಹೆಂಗ್ ಹೇಳದ ಚಿಕ್ಕದಣಿಗಳ ಮಗ ಇದ್ದಾನೆ ಯಾವುದ್ರಲ್ಲಿ ಸ್ಪಷ್ಟತೆ ಇಲ್ಲ ಹಾಗೆ ಊಟ ಕೊಟ್ಟಿದ್ದೆ ಅಂತ ಹೇಳ್ದ ಯಾವಾಗ ಯಾರಿಗೆ ಅದ್ರ ಬಗ್ಗೆನೂ ಏನ್ ಸ್ಪಷ್ಟತೆ ಇಲ್ಲ ಹೀಗಾಗಿ ಅಸ್ಪಷ್ಟ ಹೇಳಿಕೆಗಳನ್ನ ಕೊಟ್ಟ ರವಿ ಪೂಜಾರಿ ಅವರ ಹೇಳಿಕೆಯನ್ನ ಕೇಳಿಸ್ಕೊಂಡು ಯೂಟ್ಯೂಬ್ ನಲ್ಲಿ ಮಾತನಾಡಿರುವ ಚಿನ್ನಯ್ಯ ಅವರು ಸಾಕ್ಷಿ ಆಗ್ಲಿಕ್ ಸಾಧ್ಯನಾ ಆ ವಿಶ್ವಾಸ ನಿಮಗಿದ್ಯಾ ಅಂತ ಸಾಕ್ಷಿ ಅವರು ಹೇಳಿದನ್ನ ಸಾಕ್ಷಿಯಾಗಿ ಪರಿಣ ಪರಿಗಣಿಸಿ ಅಂತ ನಾವೇನು ಹೇಳ್ತಾ ಇಲ್ಲ ಆದ್ರೆ ಎಸ್ಐಟಿ ಅವರಿಗೆ ತನಿಖೆ ಮಾಡ್ಲಿಕ್ಕೆ ಅವಕಾಶ ಇದೆ ನೀವೀಗ ಹೇಳಿದ್ರಲ್ಲ ಯಾರನ್ನ ಯಾವ ರೀತಿಯಲ್ಲಿ ಬೇಕಾದ್ರೂ ತನಿಖೆ ಮಾಡಿ ಈಗ ಹೇಳಿದ್ರು ಅರ್ಧ ಸತ್ಯ ಹೊರಗ್ ಬಂದಿದೆ ಇನ್ನ ಅರ್ಧ ಸತ್ಯ ಹೊರಗ್ ಬರ್ಲಿಕ್ಕಿದೆ ಅಂತ ಖಂಡಿತ ನಾವು ಸ್ವಾಗತ ಮಾಡ್ತೇವೆ ಎಸ್ ಐ ಟಿಯ ಯಾವ ತನಿಖೆನೂ ಕೂಡ ನಾವು ಸ್ವಾಗತ ಮಾಡ್ತೇವೆ ನಮ್ಗೆ ಎಸ್ ಐ ಟಿ ಮೇಲೆ ಪರಿಪೂರ್ಣವಾದ ನಂಬಿಕೆ ಇದೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದೀವಿ ಅಂತ ತನಿಖೆ ಆಗ್ಲಿ ತನಿಖೆ ಆಗುವ ಸಂದರ್ಭದಲ್ಲಿ ಏನೇನು ಮಾಹಿತಿಗಳನ್ನು ಹೊರಬಿಡ್ಬೇಕು ಅವ್ರು ಕೊಡ್ತಾರೆ ಅವಾಗ ಗೊತ್ತಾಗುತ್ತಲ್ಲ ಸತ್ಯಾಸತ್ಯತೆ ಆದ್ರೆ ತನಿಖೆ ಆಗುದ್ರಲ್ಲಿ ತಪ್ಪೇನಿಲ್ಲಲ್ಲ ಸೌಜನ್ಯ ಅತ್ಯಾಚಾರ ಪ್ರಕರಣವನ್ನು ದಿನೇಶ್ ಇಷ್ಟು ಕಾಳಜಿ ಇದೆ ನಿಮಗೆ ನಿಮ್ಗೆ ಅವ್ರ ಪರಿಚಯ ಇದೆ ಕುಸ್ಮಾವತಿ ಅವ್ರನ್ನ ಕರ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಅರ್ಜಿ ಹಾಕ್ಸ್ಬೋದಲ್ಲ ಯಾಕೆ ಹಾಕ್ಸ್ತಾ ಇಲ್ಲ ನೀವು ಸ್ವಾಮಿ ಎಷ್ಟಿಷ್ಟು ಹೇಳಿದ್ದಾರೆ ನೋಡಿ ಸುಪ್ರೀಂ ಕೋರ್ಟ್ ಅನ್ನು ನಮಗೂ ಗೊತ್ತಿದೆ ಕಾನೂನಿನ ಅರಿವು ನಮ್ಗೂ ಇದೆ ವಕೀಲರಿಗೂ ಇದೆ ಅಥವಾ ಅವ್ರ ಮನೆಯವರಿಗೂ ಕಾನೂನಿನ ಅರಿವು ಸ್ವಲ್ಪ ಇದೆ ಈಗ ಮೊನ್ನೆ ತಾನೇ ಒಂದ್ ಎರಡು ಈ ಈ ವರ್ಷದ ಪ್ರಥಮ ತಿಂಗಳಲ್ಲಿ ಹೈಕೋರ್ಟ್ ಇಂದ ಆದೇಶ ಬಂದಿರುವಂತದ್ದು ಅವರು ಕೊಡುದಿಲ್ಲ ಅಂತ ವರ್ಷ ಆಗ್ಲಿಲ್ವಾ ಸರ್ ಈಗ ದಿನೇಶ್ ಸರ್ ದಿನೇಶ್ ವರ್ಷ ಆಗ್ಲಿಲ್ವಾ ನೋಡಿ ನಮಗೆ ನಿಮಗೇನೆ ದೌರ್ಜನ್ಯ ಅನ್ನೋ ಹೆಣ್ಣು ನ್ಯಾಯ ಸಿಗಬೇಕು ಅನ್ನೋ ಹಪಹಪಿ ಹಪಿ ತುಡಿತಾ ಇದೆ ಮನೆ ಜನ ಅಪ್ಪ ತೀರ್ಪು ಬಂದು ಹೈಕೋರ್ಟ್ ನಿಂದ ಒಂದು ವರ್ಷ ಆಯ್ತು ನನ್ನ ಪ್ರಶ್ನೆ ಹಿಂಗೂ ಕೇಳ್ತಿದ್ದೀನಿ ಅಕ್ವಿಟೆಡ್ ಕಮಿಟಿ ಯಾಕಾಗಿಲ್ಲ ಅನ್ನೋ ಪ್ರಶ್ನೆಗೂ ನಾನು ಕೇಳ್ತೀನಿ ಅಕ್ವಿಟಲ್ ಕಮಿಟಿ ಯಾಕಾಗ್ಲಿಲ್ಲ ಒಂದು ವರ್ಷ ಸಮಯ ಆಗೋಯ್ತು ಇವಾಗ ಎಸ್ಐಟಿ ಮುಂದೆ ತಿಂಗಳ ಅಂತರದಲ್ಲೇ ಬರ್ತಾ ಇರುವ ಸೌಜನ್ಯ ಕುಟುಂಬಸ್ಥರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಇನ್ನೂ ಸಮಯ ಆಗ್ಲಿಲ್ಲ ಅಂತ ನಾಳೆ ದಿನ ಪ್ರಶ್ನೆ ಬಂದಾಗ ಉತ್ತರ ಕೊಡ್ಬೇಕಾಗತ್ತೆ ರಚನೆ ಆಗಿದೆ ಎಸ್ಐಟಿ ರಚನೆ ಆಗಿದೆ ಎಲ್ಲೋ ಒಂದ್ ಕಡೆ ಆಶಾ ಆಶಾದಾಯಕವಾದ ಭಾವನೆ ಇದೆ ಯಾಕೆಂದ್ರೆ ಐ ಟಿ ಸ್ಪಷ್ಟವಾಗಿ ಹೇಳಿದ್ರೆ ಹೊರತುಪಡಿಸಿ ಬೇರೆದಿಕ್ಕೆ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾಕೆ ಸಂಬಂಧ ಇಲ್ಲ ದಯವಿಟ್ಟು ಲಿಂಕ್ ಮಾಡಬೇಡಿ ಜನರ ಹಾದಿ ತಪ್ಪಿಸ್ಬೇಡಿ ಅದೇ ಬೇರೆ ಕೇಸು ಇದೇ ಬೇರೆ ಕೇಸು ಎರಡು ಬೇರೆ ಬೇರೆ ಸೌಜನ್ಯ ಕೇಸ್ಗೂ ಚಿನ್ನಯ್ಯ ಬಂದಿದ್ದಕ್ಕೂ ಸಂಬಂಧ ಇಲ್ಲ ಇವತ್ತು ಹೇಳುತ್ತಿದ್ದಾರೆ ಅವರ ಹೇಳಿಕೆಯ ಆಧಾರದ ಮೇಲೆ ಮತ್ತೆ ಇನ್ನೊಂದು ಗೊತ್ತಿರಲಿ ಜನಗಳು ತುಂಬಾ ಕನ್ಫ್ಯೂಸ್ ಆಗ್ತಾ ಇದೀರಾ ನಿಮಗೆ ಈಗ ಚಿನ್ನ ಇನ್ನ ವಿಡಿಯೋ ಏನ್ ಬರ್ತಾ ಇದೆ ಒಂದ್ ನಿಮಿಷಕ್ಕೆ ಒಂದ್ ನಿಮಿಷ ಗಣಿಗಾರ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ನೀವು ಏನೇನೋ ಹೇಳ್ತಾ ಇದ್ರೆ ಅಲ್ಲಿ ಕೇಳಿಸ್ಕೊಂಡು ಸುಮ್ನೆ ಕುತ್ಕೊಳ್ಳೋಕ್ಕೂ ಆಗಲ್ಲ ಟೈಮ್ ವೇಳೆ ಎಸ್ ಐ ಟಿ ಎಸ್ಐಟಿ ರಚನೆ ಆಗಿದೆ ಐ ಟಿ ರಚನೆ ಆಗುವಾಗ ಏನಾದ್ರೂ ಅರ್ಜಿ ಕೊಟ್ಟು ಅಥವಾ ಏನಾದ್ರು ಬೇರೆ ಬೇರೆ ಕಾರಣಗಳಿಗೆ ಯಾವ್ದಾದ್ರು ಸಾಕ್ಷಿ ಬಂದು ಹೇಳಿದಾಗ ಅವಕಾಶ ಇದ್ರೆ ಒಂದ್ ವೇಳೆ ರಚನೆ ಮಾಡಿ ಈ ತನಿಖೆಯನ್ನು ಮುಂದುವರಿಸಿದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿ ಇದ್ರೆ ಇವರು ತಗೊಳ್ಲಿಕ್ಕೆ ಸಾಧ್ಯ ಇಲ್ಲ ಅದು ಆಗುದಿಲ್ಲ ಆ ಕಾರಣಕ್ಕಾಗಿ ಎಲ್ಲ ಅಧಿಕಾರಿ ಮಾಡ್ತಿದ್ದಾರೆ ಅದು ಇಲ್ಲಿ ದಿನೇಶ್ ಗಣಿಗ ಅವ್ರೆ ಸುಲಭಿ ಸುಲಭಿ ಅವರು ಚೆನ್ನಾಗಿ ಹೇಳಿದ್ರು ಕೇಳಿಸ್ಕೊಳ್ಳಿ ಈಗ ಇಷ್ಟು ಇಷ್ಟು ವರ್ಷಕ್ಕಾದ್ರಿ ಸುಪ್ರೀಂ ಕೋರ್ಟ್ ಗೋಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ರೆ ಎಸ್ ಐ ಟಿ ಕೇಸ್ ತಗೊಳಕಾಗಲ್ಲ ಅನ್ನೋದು ನಿಮ್ಗೆ ಎರಡು ವರ್ಷದ ಹಿಂದೆ ಗೊತ್ತಿತ್ತು ಹಾಗಾದ್ರೆ ಎಸ್ ಐ ಟಿ ಒಂದ್ ದಿನ ಕರ್ಕೊಂಡ್ ಬರ್ತೀವಿ ಒಬ್ಬ ವ್ಯಕ್ತಿ ಬರ್ತಾರೆ ಅವ್ರು ಬಂದಾಗಿದ್ದ ಎಸ್ ಐ ಟಿ ಹೋಗುತ್ತೆ ಹಠಾ ಮಾಡಿ ಐ ಟಿ ಕಳ್ಸೋಣ ಅವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದ್ರೆ ಎಸ್ ಐ ಟಿ ಅವ್ರ ಇಲ್ಲಿ ತಗೊಳ್ಳಲ್ಲ ಈಗ ಒಂದೂವರೆ ತಿಂಗಳ ಆಯ್ತು ಎಂಟು ತಿಂಗಳಾಗ್ತಿ ಎಂಟರಿಂದ ಒಂಬತ್ತು ತಿಂಗಳಾಗಿದೆ ಎಸ್ಐಟಿ ರಚನೆ ಆಗಿದೆ ಯಾವಾಗ ಹೌದು ಅದು ಅದಕ್ಕೂ ಕೂಡ ಕಾನೂನು ಪ್ರಕ್ರಿಯೆಗಳು ಮಾಡಿದೆ ಸುಮ್ನೆ ಕೂತ್ಕೊಂಡಿಲ್ಲ ಸುಮ್ನೆ ಕೂತ್ಕೊಂಡಿಲ್ಲ ಏನ್ ಆರ್ ತಿಂಗಳಲ್ಲಿ ಕೊಡ್ತಿದ್ರು ಎಸ್ ಐ ಟಿ ಬರ್ತದೆ ಅಂತ ಕಾಯ್ತಾ ಇದ್ದಲ್ಲ ಈಗ ಫೈಲ್ ಮಾಡುವ ಸಂದರ್ಭದಲ್ಲಿ ಎಸ್ ಐಟಿ ಬಂದಿದೆ ಬೇರೆ ಇಲ್ಲ ದಿನೇಶ್ ಸರ್ ಇವಾಗ ಅನುಮಾನಗಳಿಗೆ ಉತ್ತರ ಕಂಡ್ಕೊಳ್ಬೇಕು ಅಂತಾನೆ ಈ ಪ್ರಶ್ನೆ ನೇರವಾಗಿ ಕೇಳ್ತಾ ಇದೀನಿ ಬೇರೆ ಸುದ್ದಿ ಮಾಧ್ಯಮಗಳು ಮಾಡಿದ ಕೆಲವೊಂದಷ್ಟು ಸುದ್ದಿಯನ್ನ ನಾವು ಅಂದ್ರೆ ಇನ್ನೊಂದು ಚಾನೆಲ್ ಆಗಿ ಪ್ರಸ್ತಾಪ ಮಾಡಲ್ಲ ಬಟ್ ಸ್ಟಿಲ್ ಕನ್ನಡದ ಮತ್ತೊಂದು ಮಾಧ್ಯಮ ಒಂದು ರಹಸ್ಯ ಕಾರ್ಯಾಚರಣೆ ನಡೆಸಿದಾಗ ಹೀಗೆ ಸೌಜನ್ಯ ಪರ ಹೋರಾಟಗಾರರು ಅನ್ಕೊಂಡವರ ಪೈಕಿ ಒಬ್ರು ಹೇಳ್ತಾರೆ ಸೌಜನ್ಯ ಪ್ರಕರಣದ ಶಕ್ತಿ ಇರೋದು ಎಲ್ಲಿ ಅಂದ್ರೆ ವೀರೇಂದ್ರ ಹೆಗಡೆ ಅವರ ಹೆಸರಿಗೆ ಡ್ಯಾಮೇಜ್ ಮಾಡೋದ್ರಲ್ಲಿ ಮಾತ್ರ ನಾವು ಎಲ್ಲೇ ಹೋದ್ರೂ ಕೂಡ ಇಲ್ಲಿ ನ್ಯಾಯ ಸಿಗೋದಿಲ್ಲ ಅನ್ನೋದು ನಮಗೂ ಗೊತ್ತಿದೆ ಆದ್ರೆ ನಮ್ಮ ಇಂಟೆನ್ಶನ್ ಏನು ಒಬ್ಬ ವ್ಯಕ್ತಿಯ ಹೆಸರನ್ನ ಡ್ಯಾಮೇಜ್ ಮಾಡೋದು ಅದನ್ನ ಮಾಡ್ತಾ ಇರೋಣ ಈಗ ನೀವು ತನಿಖೆಗೆ ಆಗ್ರಹ ಮಾಡ್ಲಿಕ್ಕೆ ಸಮಯ ತೆಗೆದುಕೊಂಡಷ್ಟೆಲ್ಲ ಆ ಸಮಯ ಅನುಮಾನ ಎಲ್ಲಿಗೆ ಹೋಗ್ ಅಂದ್ರೆ ಈ ಡ್ಯಾಮೇಜ್ ಮಾಡೋದೇ ಉದ್ದೇಶನ ಅಂತ ಹೇಳಿ ನಾವು ಇಲ್ಲಿ ಯಾರೋ ಮಾತಾಡ ಈ ಒಂದು ಸೌಜನ್ಯ ಹೋರಾಟದಲ್ಲಿ ಲಕ್ಷಾಂತರ ಜನ ಹೋರಾಟ ಮಾಡ್ತಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ ಅದರಲ್ಲಿ ಯಾರೋ ಒಬ್ರು ಏನೇನೋ ಮಾತಾಡಿದ್ರು ಅಂತ ತಪ್ಪಾಗುದಾದ್ರೆ ನಿಮಿಷ ಕೇಳಿ ಧರ್ಮಸ್ಥಳ ಪರವಾಗಿ ಧರ್ಮಸ್ಥಳದ ಪರವಾಗಿ ಕೂಡ ಲಕ್ಷಾಂತರ ಜನ ಹೋರಾಟ ಮಾಡ್ತಿದ್ದಾರೆ ಅಲ್ಲಿ ಕೂಡ ಎಷ್ಟೋ ಜನ ತಪ್ಪಾಗಿ ಮಾತಾಡಿದ್ದಾರೆ ಯಾರ್ಯಾರ ಬಗ್ಗೆ ವೈಯಕ್ತಿಕವಾಗಿ ಮಾತಾಡಿದ್ದಾರೆ ಸೌಜನ್ಯ ತಾಯಿ ಕುಸುಮಾವತಿ ಬಗ್ಗೆ ಮಾತಾಡಿದ್ದಾರೆ ಹಾಗಾದ್ರೆ ಅಲ್ಲಿ ಅವರು ಕೂಡ ಅದೇ ಅದೇ ರೀತಿ